ನಮಸ್ಕಾರ ಹಲೋ ಸ್ನೇಹಿತರೆ, ನಾನು ಇವತ್ತು I P L ಬಗ್ಗೆ ಒಂದು ಬೇಜಾರಾಯಿತು. ಒಂದು ಫ್ಯಾಮಿಲಿನೇ ಅದ್ರ ಬಗ್ಗೆ ಸಾಲ ತಗಂಡು ತಗಂಡು I P L ಅಲ್ಲಿ ಸೋತು ಒಂದು ಫ್ಯಾಮಿಲಿನೇ ಜೀವನನ ಹಾಳು ಮಾಡ್ಕೊಂಡಿದೆ. ಅದಕ್ಕೆ ಈ ಮಾಧ್ಯಮದಲ್ಲಿ ಅಡ್ವರ್ಟೈಸ್ ಕೊಡೋರು ಒಂಥರ ಎಲ್ಲರೂ ಹಾಡಿದ್ರೆ ಇದ್ರಲ್ಲಿ ದುಡ್ಡು ಬರ್ಬೋದೇನೋ ಅನ್ನೋ ಥರ ಮಾಯ ಅಡ್ವರ್ಟೈಸ್ ಕೊಡ್ತಾರೆ. ಹಂಗಾಗಿ ಯಾವುದನ್ನು ಕುಲಂಕುಷವಾಗಿ ತಿಳ್ಕೊಂಡು ಹೋಗ್ರಿ, ನಿಮ್ಮ ಜೀವನನ ಈ ಥರ ಇದು ಮಾಡ್ಕೋಬೇಡ್ರಿ. ಸಾಲ ದುಡಿಯೋದು ತುಂಬ ಕಷ್ಟ ಇದೆ, ಇವಾಗ ಒಂದೊಂದು ರೂಪಾಯಿಗೂ ತುಂಬ ಕಷ್ಟ ಇದೆ. ಹಂಗೆ ನಾವು ಹೆಂಗೆ ಒಂದೊಂದು ರೂಪಾಯಿ ಕಷ್ಟಪಟ್ಟು ದುಡಿತೀವಿ, ಅದೇ ಥರ ಅದಕ್ಕೆ ನಾವು ಬೆಲೆ ಕೊಡಬೇಕು. ಒಂದಗಳ ಅನ್ನಕ್ಕೂ ಬೆಲೆ ಕೊಡಬೇಕು, ನಾವು ಒಂದು ರೂಪಾಯಿ ಕಾಸಿಗೂ ಬೆಲೆ ಕೊಡಬೇಕು. ಹಂಗಾಗಿ ಆದಷ್ಟು ನೀವು ಏನು ಒಂದು ಅರಿವಿಲ್ದಿರ ನೀವು ಯಾವುದೇ ಕಾರಣಕ್ಕೂ ಈ ದಂಗೆಗೆ ಬೀಳಕ್ಕೆ ಹೋಗ್ಬೇಡ್ರಿ. ಕೆಟ್ಟ ಚಟ ಅಂತಾನೆ ಅನ್ನಿಸ್ಕೋಬೇಕು. ಪಾಪ ಎರಡು ವರ್ಷದ ಮಗುನ ಬಿಟ್ಬಿಟ್ಟು ಆ ಹುಡುಗಿ ಮತ್ತು ಅವರು ಅವ್ರ ಫ್ಯಾಮಿಲಿನೇ ಹಾಳಾಗೋಗಿದೆ. ತುಂಬ ಬೇಜಾರಾಯಿತು ನನಗೆ ಅದನ್ನು ನೋಡಿ. ಅದಕ್ಕೆ ಕೆಲವರು ನಮಗೂ ಒಂದೊಂದು ಸತಿ ಅನಿಸುತ್ತೆ, ತುಂಬ ಇಷ್ಟೇ ಈಸಿನಾ ಇದು, ಇಷ್ಟೊಂದು ಕಟ್ಟಿ ಇಷ್ಟೊಂದು ದುಡ್ಡು ಬರುತ್ತಾ, ಒಂದು ರೂಪಾಯಿಗೆ ಹತ್ತು ರೂಪಾಯಿ ಬರುತ್ತಾ, ಹತ್ತು ರೂಪಾಯಿಗೆ ಸಾವಿರ ರೂಪಾಯಿ ಬರುತ್ತಾ ಅನ್ನೋ ಕುತೂಹಲ, ಈಸಿಯಾಗಿ ಸಂಪಾದನೆ ಮಾಡ್ಬೋದೇನೋ ಅಂತ ಅನ್ನಿಸೋ ಥರ ಮಾಧ್ಯಮದಲ್ಲಿ ಜಾಹೀರಾತು ಕೊಡ್ತಾರೆ. ನಾವು ನೀವು ಖಂಡಿತ ಆ ಜಾಹೀರಾತಿಗೆ ಮರಳಾಗಬೇಡ್ರಿ. ಯಾವತ್ತೂ ನಮಗೆ ದುಡ್ಡು ಬೇಗ ಸಿಗುತ್ತೆ ಅಂದರೆ ಅದರಲ್ಲಿ ಏನೋ ಒಂದು ಮೋಸ ಇರುತ್ತೆ. ಆದಂಗೆ ಈ ಚೆನ್ನಾಗಿ ದುಡ್ಡು ಕಾಸು ಇರೋರಾದರೆ ಪರವಾಗಿಲ್ಲ, ಮಿಡ್ಲ್ ಕ್ಲಾಸ್ ಅವರು ಬಡವರು ಬಗ್ರು ಸಿಗಾಕೊಬಿಟ್ರೆ ತುಂಬ ಕಷ್ಟ ಆಗುತ್ತೆ ಸ್ನೇಹಿತರೆ. ಆಮೇಲೆ ಆ ಕಷ್ಟಕ್ಕೆ ಯಾರೂ ಆಗೋದಿಲ್ಲ. ನಿಮ್ಮ ಫ್ಯಾಮಿಲಿ, ನಿಮ್ಮ ತಂದೆ ತಾಯಿ ಅವರೇ ಸಫರ್ ಪಡಬೇಕಾಗತ್ತೆ. ಆದಷ್ಟು ಸ್ವಲ್ಪ ನೋಡ್ಕೊಂಡು ಇದು ಮಾಡಿ. ಅಲ್ಲಿ ಒಂದು ಹೆಣ್ಣು ಮಗು ತುಂಬ ಚೆನ್ನಾಗಿದ್ದಾಳೆ ಅವಳು, ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ ಹುಡುಗಿ. ಹದಿನೇಳು ವರ್ಷ ಆರು ತಿಂಗಳಾಗಿದೆಯಂತೆ. ಪಾಪ ಅವ್ರೇನೋ ಅವ್ರ ಅಮ್ಮನಿಗೆ ಹೆಲ್ತ್ ಇಶ್ಯೂಸ್ ಇದೆ ಅಂತ ಅಂದ್ಬಿಟ್ಟು ಮದುವೆ ಮಾಡಿಬಿಟ್ಟಿದ್ದಾರೆ ದೇವಸ್ಥಾನದ ಹತ್ರ. ಜೋರಾಗೂ ಮಾಡಿಲ್ಲ ಪಾಪ ಅವರು, ಸಿಂಪಲಾಗಿ ಮಾಡಿದ್ದಾರೆ. ಮಕ್ಕಳ ಆಯೋಗ್ಯ ಕೇಂದ್ರದವರು ಯಾರೋ ಏ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರಿಗೆ ಯಾರೋ ಅವ್ರಿಗೆ ಅಕ್ಕಪಕ್ಕದಲ್ಲಿರೋರು ಆಗದಿರೇ ಇರೋರು ಕಂಪ್ಲೇಂಟ್ ಮಾಡಿದ್ರಂತೆ, ಇನ್ಫಾರ್ಮ್ ಮಾಡಿದ್ರಂತೆ. ಪಾಪ ಅವ್ರು ಹಂಗೂ ಬೇರೆ ದೇವಸ್ಥಾನದಾಗ ಕೂತಿದ್ರಂತೆ ಅವರು. ಅಲ್ಲಲ್ಲ ಈ ದೇವಸ್ಥಾನದಾಗ ಆಗ್ತಾ ಇದೆ ಬನ್ನಿ ಅಂತ ಕರ್ಕೊಬಂದ್ರಂತೆ. ಆ ಹುಡುಗ ಮತ್ತು ಆ ಹುಡುಗಿನ ಇಬ್ಬರು ಮಾಂಗಲ್ಯ ಕಟ್ಟಾಗಿತ್ತು, ಅದೇ ಹಂಗೇನೆ ಕರ್ಕೊಬಂದರು. ಪಾಪ ಅವು ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಮನೆ ತುಂಬಿಸ್ಕೊಳ್ಳೋ ಅಂಥ ಸಿಚುವೇಶನಲ್ಲಿ ಸ್ಟೇಷನ್ಗೆ ಬಂದರು. ಬೆಳಗ್ಗೆ ಬಂದವರು ಸುಮಾರು ಅವರು ಕರ್ಕೊಬಂದಾಗ ಒಂಬತ್ತುವರೆ ಆಗಿತ್ತು. ಒಂದು ನಾಲ್ಕೂವರೆ ಐದು ಗಂಟೆವರೆಗೂ ಅಲ್ಲೇ ಸ್ಟೇಷನ್ ಹತ್ರನೇ ಇದ್ದರು.
ಆ ಮಕ್ಕಳನ್ನ ನೋಡಿ ನನಗೆ ತುಂಬ ಬೇಜಾರಾಯಿತು. ಆ ಥರ ತಪ್ಪನ್ನ ಅಪ್ಪ ಅಮ್ಮನೂ ಮಾಡಬೇಡಿ ದಯವಿಟ್ಟು. ಯಾಕೆ ಇನ್ನೊಂದು ಆರು ತಿಂಗಳು ಕಾಯ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಇವಾಗ ಆ ಮಗುನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಲ್ಲಿಗೆ ಮಾ ಹುಡುಗಿನ ಕರ್ಕೋಗ್ತಾರೆ. ಮತ್ತು ಆ ಹುಡುಗನಿಗೆ ಕೇಸು ಎಫ್ ಆರ್ I ಹಾಕಿ ಇದು ಮಾಡ್ತಾರೆ. ಇವರು ಆರಾರು ತಿಂಗಳು ಇರಿಸ್ತಾರೋ ಎಷ್ಟು ದಿವಸ ಇರಿಸ್ತಾರೋ ಅದೆಲ್ಲ ಒಂಥರ ಅವಮಾನ ಥರ. ಆದಷ್ಟು ಸ್ವಲ್ಪ ತಡೆದು ಯೋಚನೆ ಮಾಡಿ ಮಾಡಿರಿ. ಆ ಥರ ದಿಢೀರಂತ ಹಿಂಗೆ ಹಿಂಗೆ ಮಾಡೋಕ್ಕೆ ಹೋಗಬೇಡಿ. ನನಗೆ ಭಾಳ ಬೇಜಾರಾಯಿತು ಆ ಹೆಣ್ಮಗುನ ನೋಡಿ. ಅವರು ಕೇಳೋದು, ಅಲ್ಲಿರೋರು ಕ್ವಶನ್ ಕೇಳೋದಾಗಿರ್ಬೋದು, ಇದು ಮಾಡ್ಬೋದು. ಕಾನೂನಿಗೆ ಯಾರು ಏನೂ ಮಾಡೋಕ್ಕಾಗಲ್ಲ, ಯಾರ ಇನ್ಫ್ಲೂಯೆನ್ಸು ಏನೂ ಆಗೋದಿಲ್ಲ. ಕಾನೂನಿಗೆ ನಾವು ಬಾಹಿರತಾಗಿ ಮಾಡೋಕ್ಕಾಗಲ್ಲ. ಮತ್ತು ನಾನು ಈಗ ಕೇಳ್ಕೊಳ್ಳೋದು ಏನು ಅಂದರೆ, ಈ ಹೆಲ್ತ್ ಇಶ್ಯೂಸ್ ಇದ್ದು ಏನಾದ್ರೂ ಆ ಥರ ಮಾಡ್ದ ಮಾಡ್ತಾ ಇದ್ದಾರೆ ಅಂತಂದರೆ ಅಕ್ಕಪಕ್ಕದವರು ದಯವಿಟ್ಟು ಆ ಥರ ಮಾಡಿಕೊಡ್ಬೇಡಿ. ಅದು ತುಂಬ ಅವ್ರ ಅಪ್ಪ ಅಮ್ಮನ ಗೋಳು ನೋಡೋಕ್ಕಾಗಿಲ್ಲ, ತುಂಬ ಬೇಜಾರಾಯಿತು. ಯಾರಿಗೇನು ಶಾಶ್ವತ ಇಲ್ಲ. ಅವ್ರಿಗೆ ತಿಳುವಳಿಕೆನ ಬೇಕಾದ್ರೆ ಮುಂಚೆ ಮಾಡೋದಕ್ಕೆ ಮುಂಚೆ ನೀವು ಮಾಡ್ತಾ ಇರೋದು ತಪ್ಪಪ್ಪ, ಇದು ತಪ್ಪು ಅಮ್ಮ ಅಂತ ಮಾಹಿತಿ ಕೊಡಿ, ಅವ್ರ ಹತ್ರನೇ ಮಾತಾಡಿ ಬೇಕಾರೆ. ಆದಮೇಲೆ ಅವರು ಏನಕ್ಕೆ ಯಾವ ಸ್ಥಿತಿಗೋಸ್ಕರ ಮಾಡ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಈ ಥರ ಎಲ್ಲ ಹಿಡಿದು ಬಿಟ್ಟು ಕೊಟ್ಬಿಟ್ಟು ಅವಮಾನ ಮಾಡಬೇಡಿ ಸ್ನೇಹಿತರೆ, ಇದು ಒಳ್ಳೇದಲ್ಲ. ಅವ್ರ ನೋವುಗಳು ಒಂದಿನಲ್ಲ ಒಂದಿನ ಒಬ್ಬ ಮನುಷ್ಯನಿಗೆ, ಈಗ ಎಲ್ಲರ ಆತ್ಮದಲ್ಲೂ ಒಂದೇ ಇರುತ್ತೆ ಅದು ನೋವು ಯಾವತ್ತೂ ಒಬ್ರಿಗೆ ಇದಾಗುತ್ತೆ. ಆದರೆ ಅವ್ರು ಮಾಡಿದ್ದು ತಪ್ಪು. ಚಿಕ್ಕ ಹುಡುಗಿ ಇನ್ನೊಂದು ಆರು ತಿಂಗಳು ವೇಟ್ ಮಾಡಿದಿದ್ರೆ ಆಗಿರೋದು. ಆ ಯಮ್ಮನ ನಾನು ಕೇಳಿದೆ, ಅವ್ರಿಗೆ ಹೇಳಿದೆ, ಅವ್ರದ್ದು ಫೋಟೋನ ನಾನು ತಕ್ಕಂದೆ, ಆದರೆ ಬೇಡ ಪಾಪ, ಇವಾಗ ಹೊಸ್ದಾಗಿ ಮದುವೆ ಆಗಿದ್ದಾವೆ, ಆ ಹುಡುಗರದ್ದು ಫೋಟೋ ಎಲ್ಲ ಹಾಕೋದು ಚೆನ್ನಾಗಿರೋದಿಲ್ಲ. ಮತ್ತು ನಾನು ಅವ್ರ ಹತ್ರನೂ ಮಾತಾಡಿದೆ, ಯಾಕಮ್ಮ ನೀವು ಈ ಥರ ಮಾಡಿದ್ರಿ ಅಂತ, ಇನ್ನೊಂದು ಆರು ತಿಂಗಳು ಕಾಯ್ಬೋದಿತ್ತಲ್ಲ ಅಂದಿದ್ದಕ್ಕೆ ಅವರು, ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಮ್ಮ, ನನಗೆ ಹೆಲ್ತ್ ಇಶ್ಯೂಸ್ ಇದೆ, ಡಾಕ್ಟ್ರು ಅವರು ಏನು ನಾವು ಟ್ರೀಟ್ಮೆಂಟ್ಗೆ ಸ್ಪಂದಿಸ್ತಾ ಇಲ್ಲ ಅವ್ರ ಬಾಡಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಮಾಡಿಬಿಡೋಣ ಅಂತ ನಾನು ಮಾಡಿದೆ. ನನ್ನ ಮಗ ಏಜ್ ಆದಮೇಲೆ ಮಾಡ್ಕೊಳ್ತೀನಿ ಅಂದಿದ್ದ, ಅದು ಸ್ವಂತ ಅಕ್ಕನ ಮಗಳೇ ಅಂತೆ, ಹಂಗಂತ ಹೇಳಿದ್ದ ಅಂತ ಹೇಳಿದ್ರು. ನನಗೂ ಭಾಳ ಬೇಜಾರಾಯಿತು. ಈ ಥರ ಎಲ್ಲ ಹಿಡ್ದು ಕೊಡಬೇಡಿ, ಮುಂಚೆನೇ ಮಾಹಿತಿ ಕೊಡಿ, ಆದರೆ ಆಗೋದ್ಮೇಲೆ ಈ ಥರ ಮಾಡಬೇಡಿ ಸ್ನೇಹಿತರೆ, ಅದು ತುಂಬ ತಪ್ಪದು, ನನ್ನ ಅನಿಸಿಕೆ ಪ್ರಕಾರ ತಪ್ಪು ಸ್ನೇಹಿತರೆ. ಅದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.